ಹಕ್ಕಿಗಳಿಗೆ ಧಾನ್ಯಗಳನ್ನು ಹಾಕೋದ್ರಿಂದ ಮನುಷ್ಯನಿಗೆ ಬರಲಿದೆ ಶ್ವಾಸಕೋಶದ ಕಾಯಿಲೆ. ಬರ್ಡ್ ಬ್ರೀಡರ್ಸ್ ಲಂಗ್ ರೋಗ ಅಂತಂದ್ರೆ ಏನು? ಪಾರಿವಾಳಗಳ ಹಿಕ್ಕೆಗಳು ಬರ್ಡ್ ಬ್ರೀಡರ್ ಲಂಗ್ ಕಾಯಿಲೆಗೆ ಹೇಗೆ ಕಾರಣ ಆಗತ್ತೆ? ಈ ರೋಗ ತಪ್ಪಿಸೋದು ಹೇಗೆ? ಖ್ಯಾತ ವೈದ್ಯರಾದ ಡಾಕ್ಟರ್ ಸುಜೀತ್ ರಾಜನ್ ಹೇಳುವುದೇನು? ಪಾರಿವಾಳಕ್ಕೆ ಧಾನ್ಯಗಳನ್ನ ನೀಡೋದ್ರಿಂದ ಮನುಷ್ಯನ ಆರೋಗ್ಯಕ್ಕೆ ಅಪಾಯವಿದೆ ಅಂತಂದ್ರೆ ನೀವು ನಂಬ್ತೀರಾ? ಹೌದು, ಇಂಥದ್ದೊಂದು ಎಚ್ಚರಿಕೆಯನ್ನ ತಜ್ಞ ವೈದ್ಯರು ನೀಡಿದ್ದಾರೆ. ಭಾರತದ ನಗರವಾಸಿಗಳು ಪಾರಿವಾಳದ ಹಿಕ್ಕೆಗಳಿಂದ ಮತ್ತು ಅವುಗಳಿಗೆ ದವಸ ಧಾನ್ಯಗಳನ್ನ ಹಾಕೋದ್ರಿಂದ ಶ್ವಾಸಕೋಶದ ಕಾಯಿಲೆ, ವಿಶೇಷವಾಗಿ ಬರ್ಡ್ ಬ್ರೀಡರ್ಸ್ ಲಂಗ್ ರೋಗದ ಭೀತಿಯನ್ನ ಎದುರಿಸ್ತಾ ಇದ್ದಾರೆ. ಭಾರತದ ನಗರಗಳಲ್ಲಿ ಪಾರಿವಾಳದ ಕಾಟ ಬರ್ಡ್ ಬ್ರೀಡರ್ಸ್ ಲಂಗ್ ಸೇರಿದಂತೆ ವಿವಿಧ ಶ್ವಾಸಕೋಶದ ಕಾಯಿಲೆಗಳಲ್ಲಿ ಏರಿಕೆಗೆ ಕಾರಣ ಆಗಿದೆ. ಹಕ್ಕಿಗಳಿಂದ, ವಿಶೇಷವಾಗಿ ಪಾರಿವಾಳ, ಗಿಳಿಗಳಿಂದ ಶ್ವಾಸಕೋಶದ ಕಾಯಿಲೆ ಹರಡುವ ಸಾಧ್ಯತೆ ಬಗ್ಗೆ ವೈದ್ಯರು ದೃಢಪಡಿಸಿದ್ದಾರೆ. ಈ ಕಾಯಿಲೆ ಉಸಿರಾಟದ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ ಅಂತ Bombay Institute of Medical Science ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಸುಜೀತ್ ರಾಜನ್ ಹೇಳಿದ್ದಾರೆ. ಬರ್ಡ್ ಬ್ರೀಡರ್ಸ್ ಲಂಗ್ ಅಂತಂದ್ರೆ ಏನು? ಪಾರಿವಾಳಗಳು ಹೆಚ್ಚುತ್ತಿರುವ ಶ್ವಾಸಕೋಶದ ಕಾಯಿಲೆ ಪ್ರಕರಣಗಳಿಗೆ ಹೇಗೆ ಕಾರಣವಾಗ್ತಿವೆ? ಬರ್ಡ್ ಬ್ರೀಡರ್ಸ್ ಲಂಗ್ ಅಥವಾ ಹೈಪರ್ ಸೆನ್ಸಿಟಿವಿಟಿ ನ್ಯೂಮೋನೈಟಿಸ್ ಭಾರತದಲ್ಲಿ ಶ್ವಾಸಕೋಶದ ವಿವಿಧ ಕಾಯಿಲೆಗಳ ರೂಪದಲ್ಲಿ ಸಾಮಾನ್ಯ ರೂಪ ಆಗಿದೆ. ಕೆಮ್ಮು ಮತ್ತು ಉಸಿರಾಟದ ತೊಂದರೆಗಳು, ರೋಗ ನಿರೋಧಕ ಶಕ್ತಿ ಕುಂಠಿತ ಸೇರಿದಂತೆ ಬರ್ಡ್ ಬ್ರೀಡರ್ಸ್ ಲಂಗ್ ಕಾಯಿಲೆ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿದೆ. ಜನದಟ್ಟಣೆ, ನಿರ್ಮಾಣ ಕೆಲಸಗಳಿಂದಾಗಿ ಮುಂಬೈನಂತಹ ನಗರಗಳಲ್ಲಿ ಬರ್ಡ್ ಬ್ರೀಡರ್ಸ್ ಲಂಗ್ ಕಾಯಿಲೆ ಹರಡುವ ಅಪಾಯ ಕೂಡ ಹೆಚ್ಚಿದೆ. ವರ್ಷಗಳ ಹಿಂದೆನೇ ಈ ಕಾಯಿಲೆಯನ್ನ ತಡೆಗಟ್ಟೋಕೆ ಮುಂಬೈನ ಚೌಪಾಟಿ ಬಳಿಯ ಪಾರಿವಾಳಗಳಿಗೆ ದವಸ ಧಾನ್ಯಗಳನ್ನ ಹಾಕುವ ಪ್ರವೇಶವನ್ನ ಮುಚ್ಚುವಂತೆ ಹೈಕೋರ್ಟ್ ಆದೇಶ ನೀಡಿತ್ತು. ಆದರೆ ಅಲ್ಲಿ ಹಕ್ಕಿಗಳಿಗೆ ದವಸ ಧಾನ್ಯಗಳನ್ನ ನೀಡುವುದು ಮುಂದುವರೆದಿದೆ. ಅಲ್ಲಿನವರಿಗೆ ಅರಿವು ಮೂಡಿಸುವ ಅಗತ್ಯವಿದೆ ಅಂತ ವೈದ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಪಾರಿವಾಳದ ಹಿಕ್ಕೆಗಳು ಬರ್ಡ್ ಬ್ರೀಡರ್ಸ್ ಲಂಗ್ ಕಾಯಿಲೆಗೆ ಹೇಗೆ ಕಾರಣ ಆಗತ್ತೆ? ಪಾರಿವಾಳದ ಹಿಕ್ಕೆ ಮತ್ತು ಹಿಕ್ಕೆಯ ಮೇಲಿನಿಂದ ಬೀಸುವ ಧೂಳು ಬರ್ಡ್ ಬ್ರೀಡರ್ಸ್ ಲಂಗ್ಗೆ ಕಾರಣ ಆಗತ್ತೆ. ಹಿಕ್ಕೆಗಳು ಅಸ್ಪಗಿಲಸ್ ನಂತಹ ಫಂಗಸ್ಗಳನ್ನ ಹೊಂದಿರತ್ತೆ. ಇದನ್ನ ಮನುಷ್ಯ ಉಸಿರಾಡಿದಾಗ ಹಿಸ್ಟೋಪ್ಲಾಸ್ಮಸಿಸ್ ಎಂಬ ವಿಶಿಷ್ಟ ಸೋಂಕು ಉಂಟಾಗತ್ತೆ. ಇದು ಬರ್ಡ್ ಬ್ರೀಡರ್ಸ್ ಲಂಗ್ ಕಾಯಿಲೆಗೆ ಕಾರಣ ಆಗತ್ತೆ. ಹಿಕ್ಕೆಗಳು ಮತ್ತು ಹಿಕ್ಕೆಯ ಮೇಲಿನಿಂದ ಬೀಸುವ ಧೂಳು ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನ ಕುಂಠಿತಗೊಳಿಸುತ್ತೆ. ಇದು ಅಲ್ಪಾವಧಿಯ ಅಥವಾ ದೀರ್ಘಾವಧಿಯ ಉರಿಯೂತವನ್ನ ಉಂಟು ಮಾಡುತ್ತೆ. ಶ್ವಾಸಕೋಶದ ಒಂದು ಭಾಗದಲ್ಲಿ ಆಮ್ಲಜನಕದ ಹರಿವಿನ ಮೇಲೆ ಪರಿಣಾಮ ಬೀರುತ್ತೆ. 6 ವಾರಗಳಲ್ಲಿ ರೋಗ ಪತ್ತೆ ಹಚ್ಚಿದ್ರೆ ಬರ್ಡ್ ಬ್ರೀಡರ್ಸ್ ಲಂಗ್ ಕಾಯಿಲೆಯನ್ನ ಗುಣಪಡಿಸಬಹುದು. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ರೋಗಿಗಳು ಶ್ವಾಸಕೋಶದ ಟಿಶ್ಯೂಗಳು ಹಾಳಾಗಿ ಗುಣಪಡಿಸಲಾಗದ ಹಂತಕ್ಕೆ ತಲುಪಿದ ಬಳಿಕನೇ ವೈದ್ಯರನ್ನ ಸಂಪರ್ಕಿಸ್ತಾರೆ. ಹಾಗಾದ್ರೆ ಈ ರೋಗ ಬರದಂತೆ ತಪ್ಪಿಸೋದು ಹೇಗೆ? ಬರ್ಡ್ ಬ್ರೀಡರ್ಸ್ ಲಂಗ್ ಕಾಯಿಲೆ ಬರದಂತೆ ತಡೆಯೋಕೆ ಹಕ್ಕಿಗಳಿಗೆ ದವಸ ಧಾನ್ಯವನ್ನ ನೀಡದೇ ಇರೋದು ಉತ್ತಮ ಪರಿಹಾರವಾಗಿದೆ ಅಂತ ವೈದ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಕಿಟಕಿಗಳ ಮೇಲೆ ಹಕ್ಕಿ ಬಲೆಗಳ ಅಳವಡಿಕೆ, ಪಾರಿವಾಳ ಗಿಳಿ ಇರೋ ಪ್ರದೇಶಗಳಿಂದ ದೂರ ಉಳಿಯೋದ್ರಿಂದ ಕೂಡ Bird Breeder's Lung ಹರಡದಂತೆ ತಡೆಯಬಹುದಾಗಿದ್ದು, ಈ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕಿದೆ ಅಂತಾರೆ ವೈದ್ಯರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.